ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಕಣಕಾಲ ಗ್ರಾಮದಲ್ಲಿ ನಡೆದ ಹಕ್ಕುಪತ್ರ ವಿತರಣೆ, ಕಣಕಾಲ ಮತ್ತು ರಬಿನಾಳ ವಿದ್ಯುತ್ ಕೇಂದ್ರಗಳ ಉದ್ಘಾಟನೆ ಮತ್ತು ಸಂಕನಾಳ ಶಾಖಾ ಕಾಲುವೆ ಲ್ಯಾಟರಲ್ ಭೂಮಿ ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸಿ ಸಭೆಯನ್ನು ಉದ್ದೇಶಿಸಿ ದೇವರ ಹಿಪ್ಪರಗಿ ಶಾಸಕರಾದ ರಾಜುಗೌಡ ಪಾಟೀಲರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಣಕಾಲ ಗ್ರಾಮದ ಪೂಜ್ಯರಾದ ಶ್ರೀ ಶ್ರೀ ಘನ ಮಠೇಶ್ವರ ಮಹಾಸ್ವಾಮೀಜಿಗಳು, ಬಸವನ ಬಾಗೇವಾಡಿ ತಹಶೀಲ್ದಾರರಾದ ಶ್ರೀ ಎಸ್ ವೈ ಸೋಮನಕಟ್ಟಿರವರು, ಕೆಬಿಜೆಎನ್ಎಲ್ ಅಭಿಯಂತರರಾದ ಶ್ರೀ ಅಶೋಕ ರೆಡ್ಡಿರವರು, ಕೆಪಿಟಿಸಿಎಲ್ ಅಭಿಯಂತರರಾದ ಶ್ರೀ ರಮೇಶ್ ಪವಾರರವರು, ಕಣಕಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಶರಣಮ್ಮ ಕುಂಬಾರರವರು, ನರಸಲಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಅವ್ವಪ್ಪ ಗೌಡ ಬಿರಾದರರವರು, ಹುಣಶ್ಯಾಳ ಪಿಬಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಅಪ್ಪು ನಾಯ್ಕರವರು, ಮುಖಂಡರಾದ ಶ್ರೀ ಸಂಗಮೇಶ್ವರ ಹಳ್ಳೂರರವರು ಸೇರಿದಂತೆ ಅನೇಕ ಗ್ರಾಮಗಳಿಂದ ಆಗಮಿಸಿದ್ದ ಹಲವರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಶ್ರೀಶೈಲ ಕೊರವಾರ, ಸಂಕನಾಳ.